ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಹಣ ಮತ್ತು ಬ್ಯಾಂಕ್. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ ಮತ್ತು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಸೊ ಇವತ್ತಿನ ವಿಷಯ ಏನಂತೇಳಿ ಅಂದಾಗ ಹಣ ಮತ್ತು ಬ್ಯಾಂಕು. ಸೊ ಹಣ ಮತ್ತು ಬ್ಯಾಂಕು ಎನ್ನುವುದು ಮೂರನೇ ಅಧ್ಯಾಯ ಆಗ್ತದೆ. ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಹೋಗೋಣ. ಸೊ ಮೂರನೇ ಅಧ್ಯಾಯದಲ್ಲಿ ಅಥವಾ ಸಮಗ್ರ ಅರ್ಥಶಾಸ್ತ್ರದ ಮೂರನೇ ಅಧ್ಯಾಯ, ಸೂಕ್ಷ್ಮ ಅರ್ಥಶಾಸ್ತ್ರ ಕಂಪ್ಲೀಟ್ ಆಗ್ಯದ, ಹೌದಾ? ಎಲ್ಲವನ್ನ ನೀವು ಪ್ಲೇ ಲಿಸ್ಟ್ ನಲ್ಲಿ ಚೆಕ್ ಮಾಡ್ರಿ. ಇದು ಸಮಗ್ರ ಅರ್ಥಶಾಸ್ತ್ರದ ಮೂರನೇ ಅಧ್ಯಾಯ ಹಣ ಮತ್ತು bank. So first of all ಹಣ ಅಂದ್ರೆ ಏನು ನಾವು ತಿಳ್ಕೊಳ್ಳೋಣ, ಆಮೇಲೆ ಬ್ಯಾಂಕ್ ಅಂದ್ರೆ ಏನು ತಿಳ್ಕೊಳ್ಳೋಣ. ತಿಳ್ಕೊಂಡು ಎಲ್ಲಾ ವಿಷಯವನ್ನ ನಾವು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಹೋಗೋಣ ಅಂತೇಳಿ ನೋಡ್ತಾ ಈ ಈ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಹಣದ ವಿಶ್ಲೇಷಣೆಯನ್ನ ನಾವು ಅಧ್ಯಯನ ಮಾಡ್ತೀವಿ ಮತ್ತೆ ಬ್ಯಾಂಕಿಂಗ್ ವ್ಯವಸ್ಥೆ ಉಗಮ ಹೆಂಗಾಯ್ತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತೀವಿ. ಓಕೆ, ಇದನ್ನ ನಾವು ಸ್ಟಾರ್ಟಿಂಗ್ ಇಂದ ತಿಳ್ಕೊಂಡು ಹೋಗೋಣ ಅಂತ. ಸೊ ಮೊದಲನೇದಾಗಿ ಹಿಂದಿನ ಕಾಲದಾಗ, ಪುರಾತನ ಕಾಲದಲ್ಲಿ ನಾವು ನೀವೆಲ್ಲ ಮಂಗನಿಂದ ಮಾನವ ಅಂತ ಕೇಳಿದಿರಿ. ಪುರಾತನ ಕಾಲದಲ್ಲಿ ಏನಿದ್ವು ಅಂದ್ರೆ ನಮ್ಮ ಬಯಕೆಗಳು ಬಹಳ ಕಡಿಮೆ ಇತ್ತು, ಬಹಳ ಆಸೆ ಇರ್ಲಿಲ್ಲ ನಮಗ. ನಮ್ಮ ಬಯಕೆಗಳು ಏನಿದ್ವು ಅಂದ್ರ ಮಿತವಾಗಿದ್ದವು. ನೆಕ್ಸ್ಟ್ ಎಲ್ಲವೂ ಏನಾಗಿದ್ವು ಅಂದ್ರೆ ಸರಳವಾಗಿದ್ದು ಸರಳವಾಗಿದ್ದು ಕಾಂಪ್ಲಿಕೇಶನ್ ಏನಿದ್ದಿಲ್ಲ. ಆದ್ರೆ ತಮಗ ಅಂತ ಸಮಯದಲ್ಲಿ ಏನ್ ಮಾಡ್ತೀರಂದ್ರ ಜನರು ತಮಗೆ ಅವಶ್ಯಕವಾದಂತಹ ಯಾವುದೇ ವಸ್ತುವನ್ನ, ತಮಗೆ ಅವಶ್ಯಕತೆವಾದಂತಹ ಏನೇ ವಸ್ತುಗಳು ಬಿಡ್ರಿ, ತಾವೇ ಉತ್ಪಾದನೆ ಮಾಡಿ ಏನ್ ಮಾಡ್ತಿದಾರಂದ್ರ ಅವರು ಬಳಸ್ಕೋತಿದ್ರು. ಅಂದ್ರೆ ತಮಗ್ ಬೇಕಾದಂತಹ ವಸ್ತುಗಳನ್ನ ತಾವೇ ಉತ್ಪಾದನೆ ಮಾಡ್ತಿದ್ರು, ಯಾರ ಮೇಲೆ ಅವಲಂಬನೆ ಆಗಿರ್ಲಿಲ್ಲ ಹಿಂದಿನ ಕಾಲದ ಜನರು. ಆದ್ರ ನಾಗರಿಕತೆ ಬೆಳೆದಂತೆ ಏನಾಯ್ತಪ್ಪ ಅಂದ್ರೆ ನಮ್ಮ ಆಸೆಗಳು ಜಾಸ್ತಿ ಆಗಿಬಿಟ್ಟವ. ಎಕನಾಮಿಕ್ಸ್ ಸ್ಟಾರ್ಟ್ ಆಗುವುದೇ ಆಸೆಗಳಿಂದ. ಓಕೆ, ಸೊ ಆಸೆಗಳು ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾವ ಅಂದ್ರ ಹೊಸ ಹೊಸ ವಸ್ತುಗಳನ್ನ ಸಂಶೋಧನೆ ಮಾಡುವಂತ ಅವಶ್ಯಕತೆ ಉಂಟಾಯ್ತು. ಯಾಕಂದ್ರ ನಾಗರಿಕತೆ ಬೆಳೀತು, ನಮಗ ಆಸೆಗಳು ಬೆಳೆದು, ನಮ್ಮ ಆಸೆಗಳು ಬೆಳೆದಂಗ್ ಬೆಳೆದಂಗ್ ನಮಗೆ ಏನ್ ಅನಿಸ್ತದಪ್ಪ ಅಂದ್ರ ಹೊಸ ವಸ್ತುಗಳನ್ನ ನಾವು ಕಂಡುಹಿಡಿಯೋಣ ಅಂತೇಳಿ ನಮ್ಮ ಮನಸ್ಸಿಗೆ ಬರ್ತದ. ಆ ಸಮಯದಲ್ಲಿ ನಾವು ಮೂರು ಅಂಶಗಳನ್ನ ಕಂಡುಹಿಡಿತೀವಿ. ಬೆಂಕಿಯನ್ನ ಕಂಡುಹಿಡಿತೀವಿ, ಚಕ್ರವನ್ನ ಕಂಡುಹಿಡಿತೀವಿ, ನೆಕ್ಸ್ಟ್ ಮೂರನೇದು ಏನಂದ್ರ ಹಣ ಎನ್ನುವಂತಹ ಪರಿಕಲ್ಪನೆಯನ್ನ ಕಂಡುಹಿಡಿತೀವಿ. ಬೆಂಕಿಯನ್ನ ಕಂಡುಹಿಡಿದಾಗ ಮಾನವ ಏನ್ ಮಾಡ್ತಾನ ಅಂದ್ರೆ ನಾಗರಿಕತೆ ಮುಂದಕ್ಕೆ ಬರ್ತಾನ. ಚಕ್ರವನ್ನ ಕಂಡುಹಿಡಿದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನ. ಹಣವನ್ನು ಕಂಡು ಹಿಡಿದು ವ್ಯಾಪಾರ ಮತ್ತು ವಹಿವಾಟುಗಳನ್ನ ಮಾಡ್ಲಕ್ಕವ ಸಬಲನಾಗ್ತಾನ. ಈ ರೀತಿಯಾಗಿ ಏನ್ ಮಾಡ್ತಾವಂದ್ರ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರು ವಸ್ತುಗಳನ್ನ ನಾವು ಕಂಡುಹಿಡಿತೀವಿ. ಸೊ ಆರಂಭದಲ್ಲಿ ಈ ಮೂರು ವಸ್ತುಗಳನ್ನ ಕಂಡುಹಿಡಿಯುವುದಕ್ಕಿಂತ ಮುಂಚೆ ನಾವು ವ್ಯಾಪಾರವನ್ನ ಮಾಡ್ಬೇಕಂತ ಹೇಳಿ ಅಂದಾಗ ನಾವು ಸಾಟಿ ಪದ್ಧತಿ ಮೂಲಕ ವ್ಯಾಪಾರವನ್ನ ಮಾಡ್ತಿದ್ವಿ. ಹಿಂದಕ್ಕೆ ಜನ ಇತ್ತು, ಹೌದಾ? ಜನರಿಗೆ ಏನಂದ್ರ ಹಣ ಅಂದ್ರೆ ಗೊತ್ತಿದ್ದಿಲ್ಲ. ಹಂಗಾಗಿ ಆ ಸಮಯದಲ್ಲಿ ಏನ್ ಮಾಡ್ತಿತ್ತಂದ್ರ ಗಿವ್ ಅಂಡ್ ಟೇಕ್ ಪಾಲಿಸಿ. ನೀ ಏನಾದ್ರೂ ನಾನು ಕೊಟ್ಟೆ ಅಂದ್ರೆ ನಾನು ನಿನಗೊಂದು ಕೊಡ್ತೇನೆ. ಇದೇ ರೀತಿ ಈ ಪಾಲಿಸಿಯಲ್ಲಿ ಏನ್ ಮಾಡ್ತಿದ್ರು ಅಂದ್ರ ವಸ್ತುಗಳನ್ನ ಅವರು ಖರೀದಿ ಮಾಡ್ತಿದ್ರು. ಅದನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರ ಸಾಟಿ ಪದ್ಧತಿ ಅಂತ ಹೇಳಿ ಕರಿತೀವಿ. ನೋಡಿ, ಸಾಟಿ ಪದ್ಧತಿ ಅಂದರೆ ಸರಕುಗಳ ಬದಲಾಗಿ ಬೇರೊಂದು ಸರಕನ್ನ ಕೊಡುವುದರ ಮೂಲಕ ವ್ಯಾಪಾರ ಮಾಡುವುದನ್ನು ಸಾಟಿ ಪದ್ಧತಿ ಎನ್ನುವರು. ಅಥವಾ ಹಣವನ್ನು ಬಳಸದೆ ಒಂದು ವಸ್ತುವಿನ ಬದಲಾಗಿ ಬೇರೊಂದು ವಸ್ತುವನ್ನು ನೀಡಿ ವ್ಯವಹಾರ ಮಾಡುವುದಕ್ಕೆ ಸಾಟಿ ಪದ್ಧತಿಯನ್ನು ಕರೆಯುತ್ತಾರೆ. ಫಾರ್ ಎಕ್ಸಾಂಪಲ್, ಗೋಧಿಯನ್ನ ಕೊಟ್ಟು ಜೋಳವನ್ನ ತಗೊಳ್ಳೋದು, ಹೌದಾ? ಅಕ್ಕಿಯನ್ನ ಕೊಟ್ಟು ರಾಗಿಯನ್ನ ಪಡೆದುಕೊಳ್ಳೋದಾಗಿರ್ಬೋದು. ನೆಕ್ಸ್ಟ್ ನೀವು ಕಬ್ಬಿಣವನ್ನ ಕೊಟ್ಟು, ಕಬ್ಬಿಣ ಹಳಿ ಸಾಮಾನುಗಳನ್ನ ಕೊಟ್ಟು ನಿಮ್ಮ ಮನೆಯಲ್ಲಿ ಏನ್ ಮಾಡ್ತಾರ ಅಂದ್ರ ಪಾತ್ರೆಗಳನ್ನ ತೆಗೆದುಕೊಳ್ತಾರ. ಇದು ಕೂಡ ಏನಪ್ಪಾ ಅಂದ್ರ ಸಾಟಿ ಪದ್ಧತಿ. ಸಾಟಿ ಪದ್ಧತಿ ಎಂದರೆ ಒಂದು ವಸ್ತುವನ್ನು ಕೊಟ್ಟು ಅದರ ಬದಲಾಗಿ ಇನ್ನೊಂದು ವಸ್ತುಗಳನ್ನ ಪಡೆದುಕೊಳ್ಳುವುದಕ್ಕ ಸಾಟಿ ಪದ್ಧತಿ ಎಂದು ಕರೀತಿದ್ರು. ಈ ಸಟಿ ಸಾಟಿ ಪದ್ಧತಿ ಯಾವಾಗಿತ್ತಪ್ಪ ಅಂದ್ರೆ ಹಿಂದಿನ ಕಾಲದಾಗಿತ್ತು, ಈಗಿನೂ ಸ್ವಲ್ಪ ಸ್ವಲ್ಪ ಅದ. ಆದ್ರೆ ಈ ಸಾಟಿ ಪದ್ಧತಿ ಏನಾಯ್ತಂದ್ರ ಸರಿಯಾದ ಸೂಚಕ ಅಲ್ಲ ಅನ್ಸಲಗತ್ತ ಜನರಿಗೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನೋಡ್ರಿ, ಗೋಧಿಯ ರೇಟ್ ಏಳ್ನೂರು ರೂಪಾಯಿ ಅದಾವ ಅಂತ ಅನ್ಕೋರಿ, ಜೋಳದ ರೇಟ್ ನೂರು ರೂಪಾಯಿ ಇದ್ದಾಗ ಎರಡು ಹೆಂಗ್ ಈಕ್ವಲ್ ಆಗ್ತಾವ? ಆಗುವುದಿಲ್ಲ. ಹಂಗಾಗಿ ವಸ್ತುವಿನ ಬದಲಾಗಿ ವಸ್ತುವನ್ನು ಕೊಟ್ಟು ತಗೊಳ್ಳುವುದು ಸರಿಯಾದ ಸೂಚಕವಲ್ಲ ಎಂದು ಡಿಸೈಡ್ ಮಾಡುವಂತ ಜನ ಏನನ್ನ ಕಂಡುಹಿಡಿದ್ರಂದ್ರ ಹಣ ಎನ್ನುವಂತಹ ಪರಿಕಲ್ಪನೆಯನ್ನ ಕಂಡುಹಿಡಿದ್ರು. ಸೊ ಹಣ ಎಂದರೆ ಮೂರು ಪಾಯಿಂಟ್ಗಳನ್ನ ನಾವು ತಿಳ್ಕೋಬೇಕು. ಹಣ ಎಂದರೆ ಒಂದನೇ ಪಾಯಿಂಟ್ ವಿನಿಮಯ ಮಾಧ್ಯಮ. ವಿನಿಮಯ ವಿನಿಮಯ ಮಾಧ್ಯಮ ನಾ ಮೂರು ಹೇಳ್ತೀನಿ, ಆಮೇಲೆ ನಾವು ಡಿಸ್ಕಷನ್ ಮಾಡೋಣ. ವಿನಿಮಯ ಮಾಧ್ಯಮ ವಿನಿಮಯ ಮಾಧ್ಯಮ ಅಂದ್ರ ನೀವು ಎಲ್ಲೇ ಒಂದು ಶಾಪಿಗೆ ಹೋಗ್ರಿ, ಹೌದಾ? ನೀವೆಲ್ಲೇ ಒಂದು ಶಾಪಿಗೆ ಹೋಗ್ರಿ, ನೀವು ವಿದ್ಯಾರ್ಥಿ ಆಗಿರಿ, ಓಕೆ. ನೀವೇನ್ ಮಾಡ್ತೀರಂದ್ರ ವಸ್ತುಗಳನ್ನ ತಗೊಳಕ ನೀವು ಬಿಸ್ಕೆಟ್ ಅನ್ನ ತರ್ಲಕ ಅಂಗಡಿಗೆ ಹೋದ್ರಿ. ಅಂಗಡಿಗೆ ಹೋದಂತಹ ಸಂದರ್ಭದಲ್ಲಿ ನೀವು ಬಿಸ್ಕೆಟ್ ಅನ್ನ ಕೇಳ್ತೀರಿ. ಆತ ಬಿಸ್ಕೆಟ್ ಅನ್ನ ಕೊಟ್ಟು ನಿಮ್ ಕಡೆಯಿಂದ ಏನ್ ತಗೋತಾನ? ಹಣವನ್ನ ತಗೋತಾನ. ಸೊ ಆ ವ್ಯಾಪಾರಿ ಮತ್ತು ನಿಮ್ ನಡವಳಿಕೆ ಏನಾಯ್ತು? ವಿನಿಮಯ ಆಯ್ತು. ಏನ್ ವಿನಿಮಯ ಆಯ್ತು? ಸರಕು ಸರಕು ನೀವು ತಗೊಂಡ್ರಿ, ಹಣವನ್ನ ಅವನಿಗೆ ಏನ್ ಕೊಟ್ರಿ? ಹಣವನ್ನ ಕೊಟ್ರಿ. ಅದೇ ಬಿಟ್ಟು ನೀವು ಯಾವ್ದಾರ ಒಂದು ಎ ಫೋರ್ ಶೀಟ್ ತಗೊಂಡು ಹೋದ್ರು ಕೊಡ್ತಾನೇನ? ಇಲ್ಲ. ಆತ ಏನ್ ಮಾಡ್ತಾನಂದ್ರ ನೀವು ಹಣವನ್ನ ತೆಗೆದುಕೊಂಡು ಹೋದಾಗ ಇಷ್ಟ ಹಣ ಹತ್ತುದಿಲ್ಲ ಮತ್ತ ಬಿಸ್ಕೆಟ್ ತಗೊಳಕ. ಸೊ ಹಣವನ್ನ ತೆಗೆದುಕೊಂಡು ಹೋಗ್ಲಕ್ಕ ನೀವು ಹಣವನ್ನ ತೆಗೆದುಕೊಂಡು ಹೋದ್ರಪ್ಪ ಅಂದ್ರ ಸೊ ಯಾವುದೇ ಒಂದು ವ್ಯವಹಾರಿ ಸಂಸ್ಥೆಗೆ ಹಣವನ್ನು ತೆಗೆದುಕೊಂಡು ಹೋಗಿ ನೀವು ಯಾವುದೇ ಸರಕನ್ನು ಪಡಿಬಹುದು, ಯಾವೇ ಸೇವೆಯನ್ನು ಪಡಿಬಹುದು. ಹಾಗಾಗಿ ಸರಕು ಮತ್ತು ಸೇವೆಗಳನ್ನ ಮಾರುವ ಮತ್ತು ಕೊಳ್ಳುವ ಎರಡು ಪದವನ್ನ ಸೇರಿಸಿ ವಿನಿಮಯ ಅಂತ ಹೇಳಿ ಹಾಕಿನಿ. ಹಂಗಾಗಿ ಹಣ ಏನ ಮಾಡ್ತಂದ್ರ ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಳ್ಳಲು ಸಹಾಯ ಮಾಡುವುದರಿಂದ ಹಣವನ್ನು ವಿನಿಮಯ ಮಾಧ್ಯಮ ಎನ್ನುತ್ತೇವೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಎರಡನೇ ಪಾಯಿಂಟ್ ಫಾರ್ ಎಕ್ಸಾಂಪಲ್ ನೋಡ್ರಿ, ನನ್ನ ಕೈಯಲ್ಲಿ ಪೆನ್ ಅದ. ಈ ಪೆನ್ನಿನ ಕಾಸ್ಟ್ ಎಷ್ಟು ಅಂತ ಹೇಳಿ ಅಂದಾಗ ನೀವೇನಂತ ಹೇಳ್ತೀರಿ? ಐವತ್ತು ರೂಪಾಯಿ ಅಂತ ಹೇಳ್ತೀರಿ. ಸೊ ನನ್ನ ಮುಂದುಗಡೆ ಇರುವಂತಹ ಲ್ಯಾಪ್ಟಾಪಿನ ಬೆಲೆ ಎಷ್ಟು ಅಂತ ಹೇಳಿ ಅಂದಾಗ ಐವತ್ತು ಸಾವಿರ ಏನೋ ಹೇಳ್ತೀರಿ. ಓಕೆ, ಒಂದು ಶರ್ಟಿನ ಬೆಲೆ, ಒಂದು ಶರ್ಟಿನ ಮೌಲ್ಯ ಎಷ್ಟು ಅಂದಾಗ ಐದ್ನೂರು ಅಥವಾ ಆರ್ನೂರು ಹೇಳ್ತೀರಿ. ನಿಮ್ಮ ಕೈಯಲ್ಲಿರುವಂತಹ ಮೊಬೈಲ್ ಮೌಲ್ಯ ಎಷ್ಟು ಅಂತ ಹೇಳಿ ಅಂದಾಗ ಅಮೌಂಟೇ ಹೇಳ್ತೀರಿ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಅಂತ ಹೇಳಿ ಹೇಳ್ತೀರಿ. ಈ ರೀತಿಯಾಗಿ ನೀವು ಒಂದು ವಸ್ತುವನ್ನ ನೋಡಿ, ಈ ಮೊಬೈಲ್ ಅದ, ಹೌದಾ? ಈ ವಸ್ತುವಿನ ಮೌಲ್ಯ ಎಷ್ಟು ಅಂತ ಹೇಳಿ ಅಂದಾಗ ನೀವು ಒಂದು ಅಮೌಂಟ್ ಅನ್ನ ಹೇಳ್ತೀರಿ. ಈ ಪೆನ್ನಿನ ಮೌಲ್ಯ ಎಷ್ಟು ಅಂತ ಹೇಳಿ ಅಂದಾಗ ಇದಕ್ಕೂ ನೀವೇನ್ ಮಾಡ್ತೀರಿ? ಅಮೌಂಟ್ ಹೇಳ್ತೀರಿ. ಅದು ಬಿಟ್ಟು ಸರ ಇದಕ್ಕ ಹತ್ತು ಸಲ ಜೋಳ ಹಾಕ್ತೇನ್ರಿ, ಮೊಬೈಲ್ ಬರ್ತದ ಅಂತ ಹೇಳಿ ಹೇಳ್ತೀರೇನ? ಈ ಪೆನ್ನನ್ನ ತಗೊಳಕ ನಮ್ದು ಒಂದು ಎಮ್ಮಿಯನ್ನ ಕೊಟ್ಬಿಡ್ತೀನಿ, ಆ ಪೆನ್ನನ್ನ ಕೊಡ್ರಿ ಅಂತ ಹೇಳಿ ಹೇಳಕ್ ಸಾಧ್ಯ ಇದೇನೆ? ಇಲ್ಲ. ಹಂಗಾಗಿ ಯಾವುದೇ ವಸ್ತುಗಳ ಮೌಲ್ಯಮಾಪನ ಮಾಡಬೇಕಾದರೆ ಯಾವುದೇ ವಸ್ತುಗಳ ಮೌಲ್ಯಮಾಪನ ಮಾಡಬೇಕಾದರೆ ಹಣವು ಏನ್ ಮಾಡ್ತದಂದ್ರ ಮೌಲ್ಯಮಾಪನ ಸಾಧನವಾಗಿ ಕೆಲಸ ಮಾಡ್ತದ. ಹಂಗಾಗಿ ಈ ವಸ್ತುವಿನ ಬೆಲೆ ಎಷ್ಟು ಅಂದಾಗ ನೀವೇನ್ ಹೇಳ್ತೀರಿ? ಹಣದ ರೂಪದಲ್ಲಿ ಹೇಳ್ತೀರಿ. ಹಂಗಾಗಿ ಎರಡನೇ ಪಾಯಿಂಟ್ ಏನು ಅಂತ ಹೇಳಿ ಅಂದಾಗ ಮೌಲ್ಯಮಾಪನ ಸಾಧನ, ಮೌಲ್ಯಮಾಪನ ಸಾಧನ.
ಮೌಲ್ಯಮಾಪನ ಸಾಧನ. ಒಂದನೇದು ವಿನಿಮಯ ಮಾಧ್ಯಮ, ಎರಡನೇದು ಮೌಲ್ಯಮಾಪನ. ಯಾಕಂದ್ರೆ ಎಲ್ಲಾ ವಸ್ತುಗಳನ್ನ ಅದರಲ್ಲಿ ಮಾಪನ ಮಾಡ್ತೀವಿ. ನೆಕ್ಸ್ಟ್ ಮೂರನೇದು, ಇದನ್ನ ಹಣ ಅಂತೇಳಿ ಎಲ್ಲರೂ ಒಪ್ಕೊಂಡ್ರಿಲ್ಲ, ನನ್ನ ಕೈಗೆ ಅದ ನೋಡ್ರಿ ರೊಕ್ಕ, ಇದನ್ನ ಹಣ ಅಂತೇಳಿ ಎಲ್ಲರೂ ಒಪ್ಕೊಂಡ್ರೆ, ಹಂಗಾಗಿ ಎಲ್ಲರೂ ಒಪ್ಪಿಕೊಂಡ್ರೆ ಮುಗಿದಾಯ್ತು. ಎಲ್ಲರೂ ಒಪ್ಪಿಕೊಂಡಂತಹ ಒಂದು ವಸ್ತುವನ್ನ ಹಣ ಅಂತೇಳಿ ಕರಿತೀವಿ. ವಿನಿಮಯ ಮಾಧ್ಯಮವಾಗಿ, ಮೌಲ್ಯಮಾಪನ ಸಾಧನವಾಗಿ ಎಲ್ಲರೂ ಒಪ್ಪಿಕೊಂಡಂತಹ ಒಂದು ವಸ್ತುವನ್ನ ಹಣ ಎಂದು ಕರೆಯುತ್ತೇವೆ. ಕ್ಲಿಯರ? ಯಾವುದೇ ಒಂದು ಸರಕು ಮತ್ತು ಸೇವೆಗಳ ವಿನಿಮಯ ಮಾಧ್ಯಮವಾಗಿ ಮತ್ತು ಮೌಲ್ಯಮಾಪನ ಸಾಧನವಾಗಿ ಕಾರ್ಯನಿರ್ವಹಿಸುವ ಒಂದು ವಸ್ತುವನ್ನ ಏನಂತೇಳಿ ಕರಿತೀವಿ ಅಂದ್ರ ಹಣ ಎಂದು ಕರೆಯುತ್ತೇವೆ. ವಿನಿಮಯ ಮಾಧ್ಯಮವಾಗಿ, ಮೌಲ್ಯಮಾಪನ ಸಾಧನವಾಗಿ ಸರ್ವರಿಂದ ಸ್ವೀಕರಿಸಲ್ಪಟ್ಟ ವಸ್ತುವನ್ನು ಹಣ ಎಂದು ಕರೆಯುತ್ತೇವೆ. ಓಕೆ, ನೆಕ್ಸ್ಟ್ ಹಣದ ಕಾರ್ಯಗಳು ಅಂತೇಳಿ ಬರ್ತಾವ. ಹಣದ ಕಾರ್ಯಗಳನ್ನ ಮಾಡೋದ್ರಲ್ಲಿ ಎರಡು ಕಾರ್ಯಗಳು ಬರ್ತಾವ. ಒಂದು ಪ್ರಾಥಮಿಕ ಕಾರ್ಯ, ಇನ್ನೊಂದು ಮಾಧ್ಯಮಿಕ ಕಾರ್ಯ. ಪ್ರಾಥಮಿಕ ಕಾರ್ಯದಲ್ಲಿ ವಿನಿಮಯ ಮಾಧ್ಯಮ ಮತ್ತು ಮೌಲ್ಯಮಾಪನ ಸಾಧನ ಬರ್ತದ. ಮಾಧ್ಯಮಿಕ ಕಾರ್ಯದಲ್ಲಿ ಮೌಲ್ಯ ಸಂಗ್ರಹ, ಲೇವಾದೇವಿ ವ್ಯವಹಾರ, ನಿರ್ದಿಷ್ಟ ಮಾಪನ, ನೆಕ್ಸ್ಟ್ ಮೌಲ್ಯ ವರ್ಗಾವಣೆ ಅಂತೇಳಿ ಮೂರು ಪಾಯಿಂಟ್ಗಳು ಬರ್ತಾವ. ನಾವು ಒಂದೊಂದಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಂದನೇ ಕಾರ್ಯ, ಹಣದ ಕಾರ್ಯಗಳಲ್ಲಿ ಒಂದನೇ ಕಾರ್ಯ, ಹಣದ ಕಾರ್ಯಗಳಲ್ಲಿ ಒಂದನೇ ಕಾರ್ಯ ಏನು ಅಂತ ಹೇಳಿ ಅಂದಾಗ ಪ್ರಾಥಮಿಕ ಕಾರ್ಯ. ಹಣವು ಮೂಲಭೂತವಾಗಿ ಅತ್ಯವಶ್ಯಕವಾಗಿ ಮಾಡಲೇಬೇಕಾದಂತಹ ಒಂದು ಕೆಲಸವನ್ನ ಏನಂತೇಳಿ ಕರಿತೀವಿ ಅಂದ್ರ ಪ್ರಾಥಮಿಕ ಕಾರ್ಯ ಅಂತೇಳಿ ಕರಿತೀವಿ. ಅದರಲ್ಲಿ ಒಂದನೇ ಪಾಯಿಂಟ್ ಏನು? ವಿನಿಮಯ ಮಾಧ್ಯಮ. ಸೊ ಹಣವು ವಿನಿಮಯ ಮಾಧ್ಯಮ. ವಿನಿಮಯ ಮಾಧ್ಯಮ ಅಂದ್ರ ನೀವು ಕೊಳ್ಳುವವರು, ನಾ ಮಾರವ ಅಂತ ತಿಳ್ಕೊಳ್ರಿ. ಸೊ ನಮ್ಮಿಬ್ಬರವರೆಗೆ ವಿನಿಮಯ ಆಗ್ಬೇಕಂದ್ರೆ ಏನ್ ಬೇಕು? ಹಣ ಬೇಕು. ಹಂಗಾಗಿ ಕೊಳ್ಳುವರು ಮತ್ತು ಮಾರುವವರ ಮಧ್ಯದಲ್ಲಿ, ಹೌದಾ, ವಸ್ತುಗಳನ್ನು ಕೊಂಡುಕೊಳ್ಳಬೇಕಾದರೆ ಹಣವು ವಿನಿಮಯ ಮಾಧ್ಯಮವಾಗಿ ಕೆಲಸ ಮಾಡುತ್ತದೆ. ಸರಕುಗಳನ್ನು ಮಾರಾಟ ಮಾಡ್ಲಿಕ್ಕಾಗ್ಲಿ, ಸರಕುಗಳನ್ನು ಕೊಂಡುಕೊಳ್ಳಕ್ಕಾಗ್ಲಿ, ಇಬ್ಬರ ಮಧ್ಯದಲ್ಲಿ ವ್ಯವಹಾರ ಆಗ್ಬೇಕಂದ್ರೆ ಏನ್ ಬೇಕು? ಹಣ ಬೇಕು. ಹಂಗಾಗಿ ಹಣವು ಹಣವು ವಿನಿಮಯ ಮಾಧ್ಯಮವಾಗಿದೆ ಎಂದು ಹೇಳಲು ಸಾಧ್ಯ. ಎರಡನೇ ಪಾಯಿಂಟ್, ಮೌಲ್ಯಮಾಪನ ಸಾಧನ. ಆಗ್ಲೇ ಹೇಳ್ದಂಗ ಮೌಲ್ಯಮಾಪದ ಸಾಧನ. ಹಣವು ಸರಕು ಮತ್ತು ಸೇವೆಗಳ ಮೌಲ್ಯಮಾಪನ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಹಣದ ಸಂಶೋಧನೆಯಿಂದ ಎಲ್ಲಾ ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ಅಳತೆ ಮಾಡಲು ಸಾಧ್ಯ. ಹಣದಿಂದ ಸರಕು ಮತ್ತು ಸೇವೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ನಿಖರವಾಗಿ ಮತ್ತು ನಿರ್ದಿಷ್ಟವಾಗಿ ನಿರ್ಧರಿಸಲು ಸಾಧ್ಯ. ಅಂದ್ರೆ ಹಣದ ಮೌಲ್ಯಮಾಪನ ಸಾಧನ ಹೆಂಗಾಗ್ತಂದ್ರ ಎಲ್ಲಾ ವಸ್ತುಗಳ ಮೌಲ್ಯವನ್ನು ಹಣದ ಮೂಲಕ ನಿರ್ಧರಿಸುವುದರಿಂದ ಹಣವು ಏನಾಗ್ಯದ ಅಂದ್ರ ನಿಖರವಾದ ಮೌಲ್ಯವನ್ನು ನಿರ್ಧರಿಸುವಲ್ಲಿ ಸಹಾಯ ಆಗ್ಯದ. ಇದನ್ನ ನೀವು ಬೇರೆ ವಸ್ತುದಾಗ ಹೇಳ್ರಿ ನೋಡೋಣ. ಫಾರ್ ಎಕ್ಸಾಂಪಲ್, ನೀವು ಜೋಳವನ್ನು ಕೊಟ್ಟು ಈ ಪೆನ್ನನ್ನು ತಗೋತೀರಂದ್ರ ಎಷ್ಟು ಜೋಳ ಕೊಡ್ತೀರ ಅಂತ ಹೇಳಕ್ ಸಾಧ್ಯ ಇದೇನ? ಇಲ್ಲ. ಅದೇ ಹಣದಲ್ಲಿ ಆದ್ರೆ ಏನಪ್ಪಾ ಅಂದ್ರ ನೀವು ಈಸಿಯಾಗಿ ಏನ್ ಮಾಡ್ಬೋದು ಅಂದ್ರ ಹೇಳ್ಬೋದು. ನಿಮ್ಮ ಹತ್ರ ಒಂದು ಟಿವಿ ಖರೀದಿ ಮಾಡ್ಲಕ್ ಹೋಗಿರಿ, ಟಿವಿಯನ್ನ ಹಣದಲ್ಲಿ ಆ ಟಿವಿ ನೋಡಿದ್ರೆ ಇದಕ್ಕೆ ಇಷ್ಟು ಬೀಳುತ್ತ ಅಂತ ಹೇಳ್ತೀರಿ. ಬಟ್ ಅದನ್ನ ಬೇರೆ ವಸ್ತುವಿಂದ ಹೇಳಕ್ ಸಾಧ್ಯ ಇದೇನ? ಇಲ್ಲ, ಕಷ್ಟ ಆಗ್ತದ. ಹಂಗಾಗಿ ಇದನ್ನ ನಾವು ಮೌಲ್ಯಮಾಪನ ಸಾಧನ ಅಂತ ಕರಿತೀವಿ. ವಿನಿಮಯ ಮಾಧ್ಯಮ ಅಂದ್ರ ವಸ್ತುಗಳನ್ನ ಕೊಂಡುಕೊಳ್ಳಕ, ಮೌಲ್ಯಮಾಪನ ಅಂದ್ರ ವಸ್ತುಗಳ ರೇಟ್ ಮಾಪನ ಮಾಡ್ಲಕ್ಕ ಹಣ ಸಹಾಯ ಮಾಡ್ತದ. ನೆಕ್ಸ್ಟ್ ಮಾಧ್ಯಮಿಕ ಕಾರ್ಯಗಳಲ್ಲಿ ಮೂರು ಕಾರ್ಯಗಳು ಬರ್ತಾವ. ಮೌಲ್ಯ ಸಂಗ್ರಹ.
ಹಣವನ್ನು ಮೌಲ್ಯ ಸಂಗ್ರಹಣಾ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಸಂಪತ್ತನ್ನ ಸಂಗ್ರಹಣೆ ಮಾಡುವುದಕ್ಕೆ ಹಣವು ಉತ್ತಮವಾದ ಸಾಧನವಾಗಿದೆ. ಏಕೆಂದರೆ ಹಣವು ನಾಶ ಹೊಂದುವ ಗುಣವನ್ನು ಹೊಂದಿರುವುದಿಲ್ಲ. ಭವಿಷ್ಯದ ಉಪಯೋಗಕ್ಕಾಗಿ ಮೌಲ್ಯ ಸಂಗ್ರಹಣೆ ಮಾಡಲು ಹಣವನ್ನ ಬಳಸಲಾಗುತ್ತದೆ. That means ಅಂದ್ರ ಹಣ ಏನದಂದ್ರ ಒಟ್ಟ ನಾಶ ಆಗುದಿಲ್ರಿ, ಹೌದಾ? ಹಣವು ನಾಶ ಹೊಂದದ ಗುಣವನ್ನು ಹೊಂದಿದೆ. ಯಾಕಂದ್ರ ಅದಕ್ಕ ಯಾವಾಗ್ಲೂ ವ್ಯಾಲ್ಯೂ ಇರ್ತದ ರೊಕ್ಕಕ್ಕ. ಹಂಗಾಗಿ ಹಣವು ನಾಶ ಹೊಂದದೇ ಇರುವಂತಹ ಗುಣವನ್ನು ಹೊಂದಿರುವುದರಿಂದ ಹಣವನ್ನು ಮೌಲ್ಯ ಸಂಗ್ರಹಣೆಯ ಉದ್ದೇಶದಿಂದ ಬಳಸ್ತಾರ. ನೀವು ರೊಕ್ಕ, ನೀವು ನಿಮ್ಮ ಸಂಪತ್ತನ್ನ ಎದ್ರ ಮೂಲಕ ಸಂಗ್ರಹಣೆ ಮಾಡ್ತೀರಿ? ರೊಕ್ಕದ ಮೂಲಕ ಸಂಗ್ರಹಣೆ ಮಾಡ್ತೀರಿ. ಹಂಗಾಗಿ ಹಣವನ್ನ ಮೌಲ್ಯ ಸಂಗ್ರಹಣೆಯ ಸಾಧನ ಅಂತೇಳಿ ಕರಿತೀವಿ. ಎರಡನೇ ಪಾಯಿಂಟ್, ಲೇವಾದೇವಿ ವ್ಯವಹಾರದ ನಿರ್ದಿಷ್ಟ ಮಾಪನ. ಹಣವು ಬಹುಕಾಲ ಸ್ಥಿರವಾಗಿರುವುದರಿಂದ ಸಾಲ ಕೊಡುವವರಿಗಾಗಲಿ ಅಥವಾ ತೆಗೆದುಕೊಳ್ಳುವವರಿಗಾಗಲಿ ನಷ್ಟವಾಗುವುದಿಲ್ಲ. ಆದ್ದರಿಂದ ಹೆಚ್ಚಿನ ಲೇವಾದೇವಿ ವ್ಯವಹಾರಗಳನ್ನು ಹಣದ ಮೂಲಕ ಮಾಡ್ತೀವಿ. ಅಂದ್ರ ಹಣ ಹಣ ಏನಾಗ್ತದಂದ್ರ ಅದ್ರ ವ್ಯಾಲ್ಯೂ ಬಹುಕಾಲ ಸ್ಥಿರವಾಗಿರುತ್ತೆ, ಕಡಿಮೆ ಆಗುದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಒಂದು ಕಾರ್ ತಗೊಂಡ್ರೆ ತಿಳ್ಕೊಳ್ರಿ, ಕಾರಿನ ವ್ಯಾಲ್ಯೂ ಒಂದು ಹತ್ತು ವರ್ಷ ಬಳಸಿದ್ರಪ್ಪ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿರ್ತೀರಿ. ಒಂದ್ ಐದು ವರ್ಷ ಬಳಸಿದ್ರೆ ಅಂದ್ರೆ ಅದ್ರ ವ್ಯಾಲ್ಯೂ ಏನಾಗ್ತದೆ, ಐದು ಲಕ್ಷಕ್ಕೆ ಬಂದ್ಬಿಡ್ತದೆ. ಬಟ್ ಹಣ ಅಲ್ಲ, ನೀವು ಈಗ ಹತ್ತು ಲಕ್ಷ ಇದ್ರು ಮುಂದೆ ಐದು ವರ್ಷ ಆದ್ರೊಳಗೆ ನೋಡ್ರು ಅದ್ರ ವ್ಯಾಲ್ಯೂ ಏನಿರ್ತದೆ ಅಂದ್ರ ಹತ್ತೇ ಲಕ್ಷ ಇರ್ತದ. ಹಂಗಾಗಿ ಲೇವಾದೇವಿ ವ್ಯವಹಾರವನ್ನ ಮಾಡಲು ನಾವು ಹಣವನ್ನು ಬಹಳ ನಾವು ಏನ್ ಮಾಡ್ತೀವಿ ಅಂದ್ರ ಬಳಸ್ತೀವಿ. ನೆಕ್ಸ್ಟ್ ಮೌಲ್ಯ ವರ್ಗಾವಣೆ. ಮೌಲ್ಯ ವರ್ಗಾವಣೆ ಅಂದ್ರ ವಸ್ತುಗಳನ್ನ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಶಿಫ್ಟ್ ಆಗುವಂತಹ ಸಂದರ್ಭದಲ್ಲಿ ನೀವು ವಸ್ತುಗಳನ್ನ ಎಲ್ಲವನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ನೀವು ಕರ್ನಾಟಕದಿಂದ ಬೇರೆ ರಾಜ್ಯಕ್ಕೆ ಹೊಂಟಿರಿ ಕೆಲಸ ಮಾಡೋದಕ್ಕ, ಅವಾಗ ಇಲ್ಲಿಂದನೇ ಗೋಧಿ, ಜೋಳ, ಅಕ್ಕಿ ಎಲ್ಲವನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ನೀವೇನ್ ಮಾಡ್ತೀರಿ, ಒಂದಿಷ್ಟು ಮೌಲ್ಯದ ಹಣವನ್ನ ತಗೊಂಡು ಹೋದಿರಪ್ಪ ಅಂದ್ರ ನೀವೇನ್ ಮಾಡ್ತೀರಿ, ಈಸಿಯಾಗಿ ಮೌಲ್ಯವನ್ನ ವರ್ಗಾವಣೆ ಮಾಡಿ ಅಲ್ಲಿ ಯಾವುದೇ ವಸ್ತುವನ್ನ ತಗೋಬಹುದು. ಸೊ ಮೌಲ್ಯ ವರ್ಗಾವಣೆಗೆ ಯಾಕೆ ಬಳಸ್ತಾರ ಇದನ್ನ ಅಂತೇಳಿ ಅಂದಾಗ, ಹಣದ ಮೌಲ್ಯವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಸುಲಭವಾಗಿ ವರ್ಗಾಯಿಸಬಹುದು. ಹಣವು ಸರ್ವವ್ಯಾಪಿ ಸ್ವೀಕೃತ ಲಕ್ಷಣವನ್ನು ಹೊಂದಿರುವುದರಿಂದ ಅದರ ಮೌಲ್ಯವನ್ನು ಸುಲಭವಾಗಿ ವರ್ಗಾವಣೆ ಮಾಡಬಹುದು. ಆದ್ದರಿಂದ ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಮೌಲ್ಯಮಾಪನ ಅಥವಾ ಮೌಲ್ಯ ವರ್ಗಾವಣೆ ಸಾಧನ ಅಂತೇಳಿ ಕರಿತೀವಿ. ನಿಮ್ಮಿಂದ ನಮಗ ಈಸಿಯಾಗಿ ವರ್ಗಾವಣೆ ಮಾಡಬಹುದು. ಈ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ, ಅಂದ್ರ ಸಿಂದಗಿಯಿಂದ ಮತ್ತೊಂದು ಡಿಸ್ಟಿಕ್ ಅಥವಾ ಬಿಜಾಪುರ ಡಿಸ್ಟಿಕ್ ನಿಂದ ಬೆಂಗಳೂರು ಡಿಸ್ಟಿಕ್ ನಾವೇನ್ ಮಾಡಬಹುದು ಅಂದ್ರೆ ಈಸಿಯಾಗಿ ಮಾಪನ ಮಾಡಬಹುದು. ಈಗಂತೂ ಏನಾಗ್ಯಾವ, ಆನ್ಲೈನ್ ಪೇಮೆಂಟ್ಸ್ ಬಂದಾವ. ಈಗಲೂ ಕೂಡ ಏನ್ ಮಾಡಬಹುದು, ಮೌಲ್ಯವನ್ನ ವರ್ಗಾವಣೆಯನ್ನ ಬೆರಳ ತುದಿಯಲ್ಲಿ ನಾವ್ ಏನ್ ಮಾಡಬಹುದು ಅಂದ್ರ ಮೌಲ್ಯವನ್ನ ವರ್ಗಾವಣೆ ಮಾಡಬಹುದು ಅಂತ ಹೇಳಿ ನೋಡ್ತಾ, ಸೊ ಹಣದ ಕಾರ್ಯಗಳು ನಿಮ್ಮ ಎಕ್ಸಾಮಿಗೆ ಬರ್ತದೆ. ಹಣದ ಕಾರ್ಯಗಳಲ್ಲಿ ಎರಡು ಪ್ರಕಾರಗಳು, ಪ್ರಾಥಮಿಕ ಕಾರ್ಯ ಮತ್ತು ಮಾಧ್ಯಮಿಕ ಕಾರ್ಯ. ಪ್ರಾಥಮಿಕ ಕಾರ್ಯದಲ್ಲಿ ವಿನಿಮಯ ಮಾಧ್ಯಮ ಅಂದ್ರೆ ವಸ್ತುಗಳನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಬಳಸ್ತಾರ. ಮೌಲ್ಯಮಾಪನ ಸಾಧನ ಅಂದ್ರೆ ಎಲ್ಲಾ ವಸ್ತುಗಳ ಸ್ಥಿರ ಬೆಲೆಯನ್ನು ತಿಳಿದುಕೊಳ್ಳಲು ಮೌಲ್ಯಮಾಪನ ಮಾಡ್ತೀವಿ. ಮೌಲ್ಯ ಸಂಗ್ರಹಣೆ ಯಾಕೆ ಮಾಡ್ತೀವಿ ಅಂದ್ರೆ ನಾಶ ಆಗುವುದಿಲ್ಲ, ನಾಶವಾಗುವುದಿಲ್ಲ. ಆದ್ದರಿಂದ ಹಣವನ್ನ ಮೌಲ್ಯ ಸಂಗ್ರಹವನ್ನ ಮಾಡ್ತೀವಿ. ಲೇವಾದೇವಿ ವ್ಯವಹಾರ ಯಾಕೆ ಮಾಡ್ತೀವಿ ಅಂತ ಹೇಳಿ ಅಂದಾಗ ಹಣದಲ್ಲಿ ಹಣದ ವ್ಯಾಲ್ಯೂ ಯಾವಾಗ್ಲೂ ಏನಿರ್ತದಂದ್ರ ಸ್ಥಿರವಾಗಿರ್ತದ. ಮೌಲ್ಯ ವರ್ಗಾವಣೆ ಇದರಲ್ಲಿ ಯಾಕೆ ಮಾಡ್ತೀವಿ ಅಂತ ಹೇಳಿ ಅಂದಾಗ ಕೊನೆಯ ಪಾಯಿಂಟ್, ಇಲ್ಲಿ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಕಡೆ ಇದನ್ನ ಸೇಮ್ ವ್ಯಾಲ್ಯೂಗೆ ತೆಗೆದುಕೊಳ್ಳೋದ್ರಿಂದ ಮೌಲ್ಯ ವರ್ಗಾವಣೆಯನ್ನು ಕೂಡ ನಾವೇನ್ ಮಾಡ್ತೀವಿ ಅಂದ್ರ ಹಣದಲ್ಲಿ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನ ನಾವು ಇಲ್ಲಿಗೆ ಕಂಪ್ಲೀಟ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾವು ಹಣದ ಬೇಡಿಕೆಗೆ ಸಂಬಂಧಪಟ್ಟಂತಹ ವಿಷಯವನ್ನ ನಾವು ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.